ಬಲರಾಮ್, ಮದುವೆ ವಿಷಯ ವಿಶ್ವನಿಗೆ ಮುಟ್ಟಿಸಿ ಬಂದಿರುವೆಯಾ?
ಸರಿಯಾಗಿ ಮುಟ್ಟಿಸಿ ಬಂದಿರುವೆ ಬಾಸ್.
ಬಲರಾಮ್, ಈಗ ನೋಡಿದೀಯಾ ನಮ್ಮ ಪಾರ್ಟ್ನರ್ ಮುಖದಲ್ಲಿ ಮದುಮಗನ ಕಳೆ ಹೇಗೆ ಎದ್ದು ಕಾಣ್ತಿದೆ?
ಬಾಸ್, ಎಲ್ಲರ ಮದುವೆ ಅಂತೆ ಯಾಕೆ ನಮ್ಮ ದಣಿಯ ಮದುವೆ ಹೋಲಿಸುತ್ತೀರಾ? ನಮ್ಮದು ದಣಿದ ಮದುವೆ ಪೇಸಲ್ ದಣಿ ಪೇಸಲ್.
ಏ ವಿಶ್ವ, ಹಾಗೇಕೆ ಕಿರ್ಚುವೆ? ಇದು ಸಂತೆ ಮಾರ್ಕೆಟ್ ಅಲ್ಲ, ಮದುವೆ ಮನೆ.
ನಿನ್ನನ್ನು ಇಲ್ಲಿಗೆ ಬಾ ಅಂದದ್ದು ಯಾರಲ್ಲೇ? ನನ್ನ ಮನೆಗೆ ನೀನೇಕೆ ಬಂದೆ? ಹೊರಟು ಹೋಗಲೇ ಇಲ್ಲಿಂದ.
ಏ ಮೃಗರಾಜ್, ನಿನ್ನ ಮನೆ ಅಂತ ಗೊತ್ತದೆ, ಆದರೂ ಬಂದಿದ್ದೇನೆ. ಯಾಕೆ ಗೊತ್ತಾ? ಇಲ್ಲಿ ನನಗೆ ಸೇರಬೇಕಾದ ವಸ್ತು ಇದೆ, ಅದಕ್ಕೆ ಬಂದಿದ್ದೇನೆ. ನೀನು ಸ್ವಲ್ಪ ಹೊತ್ತು ಸುಮ್ಮನೆ ಇರು. ಹೇ ಜ್ವಾಲ, ಏನೇ ಇದೆಲ್ಲ?
ಏ, ಏಕವಚನದಲ್ಲಿ ನನ್ನ ಹೆಸರನ್ನು ಕೂಗ್ತಾ ಇದ್ದಿಲ್ಲ, ಯಾರು ನೀನು?
ಹೇ ಜ್ವಾಲ, ಏನಾಗಿದೆ ನಿನಗೆ? ಕಾಲೇಜು ದಿನಗಳಿಂದಲೂ ಪ್ರೀತಿಸಿದ ನೀನು ಒಂದೇ ಒಂದು ಕ್ಷಣಕ್ಕೆ ಈ ಕಚಡ ನನ್ನ ಮಕ್ಕಳಿಗೆ ಎದರಿ ನನ್ನನ್ನು ಯಾರು ಅಂತ ಕೇಳುತ್ತಿರುವೆಯಾ? ಇಷ್ಟೇನಾ ನಮ್ಮ ಪ್ರೀತಿ? ನನಗೆ ಇಂಥ ಮೋಸ ಮಾಡಬೇಕೆಂದು ಪ್ರೀತಿಯ ನಾಟಕ ನಾಡಿದೆಯಾ? ಇಂಥ ಮೋಸದ ಮನಸ್ಸಿನಿಂದ ಪ್ರೀತಿ ಹುಚ್ಚು ಹಿಡಿಸಿದೀಯಾ? ಹೇಳು ಜ್ವಾಲ, ಹೇಳು.
ಏ ವಿಶ್ವ, ಯಾವುದು ಪ್ರೀತಿ, ಯಾವುದು ರೀತಿ? ನಿನ್ನಂತವನನ್ನು ನಾನು ಕೊಡಗೆ ತಾಳಿ ಕಟ್ಸ್ಕೊಡ್ತೇ ನಿಜವಾದ್ರೆ ಫುಟ್ಪಾತ್ ಮೇಲೆ ಭಿಕ್ಷೆ ಹಾಕ್ಬೇಕಾಗತ್ತೆ.
ಇದೇನು ಜ್ವಾಲ, ಈ ರೀತಿ ಮಾತನಾಡುತ್ತಿರೋದು ನೀನ? ಕೊನೆಗೂ ಹೆಣ್ಣಿನ ಜಾತಿಯ ನಿಜ ಬುದ್ಧಿ ತೋರಿಸಿದೆಯಲ್ಲಿ. ನೀನು ಪ್ರೀತಿ ಮಾಡಿದ್ದು ಹಣಕ್ಕಾಗಿ ಅಂದಿದ್ದರೆ ಶ್ರಮದಿಂದ ಕೂಲಿ ನಾಲಿ ದುಡಿದು ಸಂಪಾದಿಸಿ ಅದೇ ಹಣದಿಂದ ನಿನ್ನನ್ನು ಮುಚ್ಚಿಬಿಡುತ್ತಿದ್ದೆ. ಈ ಹೃದಯವಂತನನ್ನು ಪ್ರೀತಿಸುತ್ತಿದ್ದೇನಂತ ಹೇಳಿ ಹೂವಿನಂತ ಹೃದಯಕ್ಕೆ ಮುಳ್ಳು ಚುಚ್ಚಿದೆಯಲ್ಲೇ ವೈ ಮಾಲಿನ ಎಣ್ಣೆ. ನೀನು ಎಣ್ಣೆಲ್ಲ ಮಾರಿ.
ಲೇ ವಿಶ್ವ, ನಾನು ಮದುವೆಯಾದ ಹುಡುಗಿಗೆ ಒಯ್ಮಲಿ ಅಂತೀಯ ಬದ್ಮಾಶ್?
ಏ ಮೃಗರಾಜ್, ನೀನು ಮದುವೆ ಆಗೋ ಹುಡುಗಿ ನನ್ನ ಪ್ರೇಯಸಿ ಕಣೋ. ಅವಳನ್ನು ಏನು ಬೇಕಾದರೂ ಅಂತೀನಿ, ಇದು ಅವಳ ಅವಳ ನನ್ನ ವಿಚಾರ. ಮತ್ತೆ ನೀನು ತಲೆ ಹಾಕಬೇಡ, ಹುಷಾರ್.
ನನ್ನ ನಡುಮನೆಯಲ್ಲಿ ನಿಂತು ನನಗೆ ಆವಾಜ್ ಆಗ್ತೀಯಾ ಮಗನೇ? ನಮ್ಮ ಇಬ್ಬರ ಮಧ್ಯೆ ತಲೆ ಹಾಕಿರೋದು ನೀನು. ಒಳ್ಳೆ ಮನದಿಂದ ಹೇಳ್ತಾನೆ, ಹೊರಟು ಹೋಗು ಇಲ್ಲಿಂದ.
ಏ ಮೃಗರಾಜ್, ನೀನು ನಮ್ಮಿಬ್ಬರ ಪ್ರೀತಿಗೆ ಬೆಂಕಿ ಹಚ್ಚಿ ಅವಳನ್ನು ಎದುರಿಸಿ ಬೆದರಿಸಿ ಮದುವೆಯಾಗುತ್ತಿರೋ ನೀನು ಅವಳಿಂದ ದೂರ ಸರಿದುಕೋ. ನನ್ನ ಹುಡುಗಿಯನ್ನು ಎದುರಿಸಿದಷ್ಟು ಸುಲಭವಲ್ಲ ಈ ಹೃದಯವಂತ ಪ್ರೇಮಿಯನ್ನು ಬೆದರಿಸಿ ಕಳಿಸುವುದು. ನಾನು ಇಲ್ಲಿಂದ ಹೋಗಬೇಕಾದರೆ ನನ್ನ ಪ್ರೇಯಸಿ ಜ್ವಾಲದಲ್ಲಿಗೆ ಹೋಗುವುದು ತಿಳಿದುಕೋ.
ಏ ನಾಚಿಕೆಯಿಲ್ಲದ ನಾಯಿ, ಮದುವೆ ಆಗುವ ಹುಡುಗಿಯನ್ನು ಮದುವೆ ಮಂಟಪದಲ್ಲಿ ಕರೆದುಕೊಂಡು ಹೋಗುವೆಯಾ? ಅದು ಈ ಖಳನಾಯಕರ ಕಾರಸ್ಥರನ್ನು ಬಗ್ಗ ಬಡಿದು ನಿನ್ನ ಹಿಂದೆ ಕರೆದುಕೊಂಡು ಹೋಗುವೆಯಾ? ನಿನ್ನಲ್ಲಿ ಗಂಡಸರವಿದ್ದರೆ ನಮ್ಮನ್ನು ಎದುರಿಸಿ ಅವಳನ್ನು ಮುಟ್ಟಲೆ ನಿನಗೆ ಐದು ನಿಮಿಷ ಟೈಮ್ ಕೊಡ್ತೇವೆ.
ವೆರಿ ಗುಡ್ ಪಾರ್ಟ್ನರ್, ಐದು ನಿಮಿಷವಲ್ಲ ಹತ್ತು ನಿಮಿಷ ಟೈಮ್ ತೆಗೆದುಕೊಳ್ಳಲಿ. ಇವನಲ್ಲಿ ಪ್ರೀತಿ ಇದ್ದರೆ, ಇವನಲ್ಲಿ ಗಂಡುತನ ಇದ್ದರೆ ಇವಳನ್ನು ಮದುವೆ ಮಂಟಪ ಮದುವೆ ಮಂಟಪದಿಂದ ಕರೆದುಕೊಂಡು ಹೋಗಲಿ. ನಾನು ತಾಳಿ ಕಟ್ಟಿದ ಮೇಲೆ ಸರಿ, ಮನಸ್ಸು ಬದಲಾಯಿಸಿದರು ಇವಳನ್ನು ಕಳಿಸಿಕೊಡುತ್ತೇನೆ.
ಮತ್ತೇನು ಈಸ್ವಾ, ಈಗ ಏನು ಮಾಡ ಏನು ಮಾಡಬೇಕೆಂದುಕೊಂಡಿರುವೆ? ಯುದ್ಧ ಮಾಡಿ ಗೆದ್ದು ಎತ್ತಕೊಂಡು ಹೋಗುತ್ತೆ, ಎಲ್ಲ ಪ್ರೀತಿಯಿಂದ ಕರೆದುಕೊಂಡು ಹೋಗುತ್ತೆ. ಆಲೋಚನೆ ಮಾಡು.
ನನ್ನ ಪ್ರೀತಿಯ ಮೇಲೆ ನನಗೆ ಭರವಸೆ ಇದೆ, ನನ್ನ ಪ್ರೇಯಸಿ ಮೇಲೆ ನನಗೆ ನಂಬಿಕೆ ಇದೆ. ಜ್ವಾಲ, ಯಾಕೆ ಹೀಗೆ ಮಾಡುತ್ತಿರುವೆ? ನಾನೇನು ತಪ್ಪು ಮಾಡಿದ್ದೇನೆ? ನನ್ನ ಹೃದಯ ಬರಿದು ಮಾಡಬೇಡ. ನೀನಿಲ್ಲದೆ ನಾನು ಬದುಕಿರೋದಿಲ್ಲ. ಬಾ ಜ್ವಾಲ ಬಾ, ಈ ಪ್ರಿಯಕರನಿಗೆ ಮೋಸ ಮಾಡಬೇಡ. ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ. ಬಾ ಜ್ವಾಲ ಬಾ.
ನೀನೇ ಸಾಕಿದ
ಲೇ ಕಳ್ಳ ಪ್ರೇಮಿ, ನಾನು ದೊಡ್ಡ ರೋಮಿ ಅವಳ ಜೂಲಿಯಟ್ ಅಂತ ಜಂಬ ಕೊಚ್ಚಿಕೊಂಡಿಲ್ಲ. ಈಗ ಎಲ್ಲಿದ್ದೀಯೋ ಪ್ರೀತಿ? ಯಾರು ನಿನ್ನ ಪ್ರೇಯಸಿ? ಲೇಸ್ವ, ಇದು ನಿನ್ನ ಪ್ರೀತಿಯ ಪ್ರೇಮದಾಟವಲ್ಲ, ನಾವಿಬ್ಬರು ಸೇರಿ ರಚಿಸಿದ ಸಂಚದ ಕಾಮದಾಟ. ಅಂದು ಕಾಲೇಜು ಫಂಕ್ಷನ್ ಅಲ್ಲಿ ಯಾವಳನ್ನು ಚುಡಾಯಿಸಿದಕ್ಕೆ ಕಾಲೇಜು ಫಂಕ್ಷನ್ ಅನ್ನು ಮರೆತು ಬಂದಂತ ಗೆಸ್ಟ್ ಎದುರು ನನಗೆ ಅವಮಾನ ಮಾಡಿ ಆ ಹುಡುಗಿಯ ಕಾಲಿಡುವಂತೆ ಮಾಡಿದಕ್ಕೆ ನಿನಗೆ ಇದೇ ಶಿಕ್ಷೆ. ಇದೇ ಜ್ವಾಲನ್ನು ನಾ ಕೈ ಹಿಡಿದಕ್ಕೆ, ನೀನು ಇವಳೆದ್ರೆ ನನಗೆ ಅವಮಾನದ ಕಿಡಿನುಡಿಗಳನ್ನಾಡಿದಕ್ಕೆ, ಈಗ ಇವಳೆದ್ರೆ ನಿನಗೆ ನಾವು ನೀಡಿದ ಈ ಬಹುಮಾನ ನಿಮ್ಮ ಮನೆತನದ ಶೇಡಿಗಾಗಿ ನಿಮ್ಮ ಮನೆ ಒಬ್ಬೊಬ್ಬರು ನಮ್ಮ ಶೇಡಿನ ಅಗ್ನಿಕುಂಡಕ್ಕೆ ಈ ರೀತಿ ಬೀಳ್ತಿರಲೇಬೇಕು.
ಲೇ ಶಿವರಾಜ್, ನಿಮ್ಮಿಬ್ಬರ ಸಂತಿಗೆ ಪ್ರೇಮದ ನಟನೆ ಮಾಡಲು ಅವಳ ಹೃದಯದಲ್ಲಿರುವುದು ಗೊಂಬೆಯಲ್ಲ, ಮನಸ್ಸಿನ ತುಡಿತ. ಅದನ್ನರಿಯದೆ ನಿಗರಾಡಬೇಡಿ. ನೀವು ನಡೆಸಲೆಂದು ಕಳಿಸಿದ್ದರೂ ಅವಳು ನನ್ನನ್ನು ಮನಸಾರೆ ಪ್ರೀತಿ ಮಾಡಿದ್ದಾಳೆ. ಬೇಕಾದರೆ ಅವಳನ್ನೇ ಕೇಳಿ. ಅವಳು ತಾನಾಗಿಯೇ ಬಂದು ನನ್ನನ್ನು ಪ್ರೀತಿಸುತ್ತಿದ್ದೇನೆ ಅಂತ ಹೇಳಬೇಕು. ಇಲ್ಲ, ನಿನ್ನನ್ನು ಪ್ರೀತಿಸಿಲ್ಲ, ಇಲ್ಲಿಂದ ಹೊರಟು ಹೋಗು ಅಂತ ಹೇಳಬೇಕು. ಅಲ್ಲಿಯವರೆಗೂ ನನ್ನ ಪ್ರಾಣ ಹೋದರೂ ನಾನು ಇಲ್ಲಿಂದ ಹೋಗೋದಿಲ್ಲ.
ಜನುಮದ ಗೆಳತಿ, ಉಸಿರಿನ ಗೆಳತಿ.
ಏ, ನಾನು ಯಾವತ್ತೂ ನಿನ್ನನ್ನು ಪ್ರೀತಿಸೇ ಇಲ್ಲ ಅಂದ್ಮೇಲೆ ನಿನ್ನಂತವನನ್ನು ಪ್ರೀತಿಸಿ ಫುಟ್ಪಾತ್ ಮೇಲೆ ಬೀಳತ್ ಹೇಳ್ತಾ ಇದ್ದೇನೋ? ಸುಮ್ಮನೆ ಹೊಟ್ಟೋಗ ಇಲ್ಲಿಂದ.
ಲೇ ವಿಶ್ವ, ಹೇಗಿದೆ ನಿನ್ನ ಪ್ರೀತಿಯ ಪಾರಿವಾಳ ಕೊಟ್ಟ ಬಹುಮಾನ? ಲೇ ಬಲರಾಮ್, ಈ ನನ್ನ ಮಗನ ಮನೆಗೇಟಿನಿಂದ ಆಚ ಹಾಕಿ ಬಾರು.
ನಲಿವ ಗುಲಾಬಿ ಹೂವೇ.